ನಮಸ್ಕಾರ ವೀಕ್ಷಕರೇ. ನೋಡಿ, ಇವತ್ತಿನ ಈ ಒಂದು ವಿಡಿಯೋದಲ್ಲಿ ನಾವುಗಳು ಒಂದು ಗಿಡಮೂಲಿಕೆಯ ಬಗ್ಗೆ ತಿಳಿದುಕೊಳ್ಳೋಣ. ನೋಡಿ, ಇಲ್ಲಿ ಕಾಣ್ತಾ ಇರ್ತಕ್ಕಂಥ ಈ ಒಂದು ಗಿಡಮೂಲಿಕೆಯ ಹೆಸರು ಗರುಡನ ಮೂಗು ಅಥವಾ ಗರುಡನ ಕಾಯಿ ಅಥವಾ ಗರುಡನ ಉಗುರು ಅಂತೆಲ್ಲ ಈ ಒಂದು ಗಿಡಮೂಲಿಕೆಯನ್ನು ಕರೆಯುತ್ತಾರೆ. ನೋಡಿ, ಯಾರಿಗೆ ಸರ್ಪದೋಷ ಇದೆ ಅಂಥವರು ಈ ಒಂದು ಗಿಡಮೂಲಿಕೆಯನ್ನು ಬಳಸೋದ್ರಿಂದ ಈ ಸರ್ಪದೋಷದಿಂದ ನೀವು ಮುಕ್ತರಾಗ್ಬೋದು. ತುಂಬ ಸಿಂಪಲ್ ಆಗಿರ್ತಕ್ಕಂಥ ಒಂದು ಪರಿಹಾರ ಇದು. ತುಂಬ ಚೀಪಾಗಿ ನಿಮಗೆ ಜಾಸ್ತಿ ಹಣ ಖರ್ಚಾಗೋದಿಲ್ಲ, ಆ ರೀತಿ ಒಂದು ಪರಿಹಾರ ಇದು. ನಾನು ಯಾಕೆ ಈ ರೀತಿ ಹೇಳ್ತಾ ಇದ್ದೀನಿ ಅಂತಂದರೆ, ನೋಡಿ, ನೀವು ಯಾವುದೇ ಜ್ಯೋತಿಷಿಗಳ ಹತ್ರ ಹೋಗಿ, ನೀವು ಯಾವುದೇ ಪಂಡಿತರ ಹತ್ರ ಹೋಗಿ, ಯಾವುದೇ ಭಟ್ರ ಹತ್ರ ಹೋಗಿ, ಅಥವಾ ಯಾವುದೇ ಒಂದು ಮಂತ್ರವಾದಿಗಳ ಹತ್ರ ಹೋಗಿ, ನಿಮಗೆ ಮದುವೆ ಆಗಿಲ್ಲ ಅಂದರೆ, ನಿಮಗೆ ಮಕ್ಕಳಾಗಿಲ್ಲ ಅಂದರೆ, ನೀವು ಅಭಿವೃದ್ಧಿ ಹೊಂದುತ್ತಾ ಇಲ್ಲ ಅಂತಂದರೆ, ಅಥವಾ ನಿಮಗೇನಾದ್ರೂ ಬೇರೆ ಏನಾದರೂ ಆರೋಗ್ಯ ಸಮಸ್ಯೆ ಇದೆ ಅಂತಂದರೆ, ಫಸ್ಟು ಹೇಳೋದೇ ನಿಮಗೆ ಸರ್ಪದೋಷ ಇದೆ, ಇಲ್ಲ ಪಿತೃದೋಷ ಇದೆ, ಇವೆರಡನ್ನೇ ಹೇಳೋದು ಜಾಸ್ತಿ. ಈಗ ಇದೊಂದು ಟ್ರೆಂಡ್ ಆಗಿಬಿಟ್ಟಿದೆ, ಈ ಸರ್ಪದೋಷ ಮತ್ತು ಪಿತೃದೋಷ. ನೋಡಿ, ಈ ಒಂದು ಸರ್ಪದೋಷಕ್ಕೆ ಪರಿಹಾರ ಏನಂತ ಕೇಳಿದ್ರೆ, ಇದಕ್ಕೆ ನಾರಾಯಣ ಬಲಿ ಪೂಜೆ ಮಾಡಬೇಕು, ಆಶ್ಲೇಷ ಬಲಿ ಪೂಜೆ ಮಾಡಬೇಕು, ಅಥವಾ ಸರ್ಪಶಾಂತಿ ಮಾಡಬೇಕು, ಈ ರೀತಿಯ ಬೇರೆ ಬೇರೆ ಪರಿಹಾರಗಳನ್ನು ಹೇಳ್ತಾರೆ. ಅದನ್ನು ಮಾಡ್ಸೋಕ್ಕೆ ಅಂತ ನೀವು ಹೋದರೆ ಕಡಿಮೆ ಅಂದರೂ 50,000 ರೂಪಾಯಿ ಖರ್ಚಾಗುತ್ತೆ ಮಿನಿಮಮ್. ಒಂದು ಸರ್ಪಶಾಂತಿ ಅಥವಾ ಸರ್ಪ ಶಾಪ ನಿವಾರಣೆ ಮಾಡಿಕೊಳ್ಬೇಕು ಅಂದರೆ ಮಿನಿಮಮ್ ನೀವು ಹೋಮ ಹವನ ಮಾಡೋದಕ್ಕೆ 50,000 ರೂಪಾಯಿ ಮಿನಿಮಮ್ ಖರ್ಚಾಗುತ್ತೆ. ಆದರೆ ಬಡವರು, ಮಧ್ಯಮ ವರ್ಗದವರು ಇಷ್ಟೊಂದು ಹಣನ ಎಲ್ಲಿಂದ ತರೋದಕ್ಕಾಗುತ್ತೆ? ಈಗಿನ ಒಂದು ಕಾಲದಲ್ಲಿ, ಈಗಿನ ಒಂದು ಪರಿಸ್ಥಿತಿಯಲ್ಲಿ ಬಡವರು ಹಾಗೆ ಮಧ್ಯಮ ವರ್ಗದವರು, ದುಡ್ಡು ಇಲ್ಲದೆ ಇರ್ತಕ್ಕಂತಹ ವ್ಯಕ್ತಿಗಳು, ಅಂಥವರು ಇಷ್ಟೊಂದು ದೊಡ್ಡ ಮೊತ್ತದ ಹಣವನ್ನು ತಂದು ಈ ಸರ್ಪದೋಷವನ್ನು ಪರಿಹಾರ ಮಾಡ್ಕೊಳ್ಳೋದಕ್ಕೆ ಅವ್ರ ಕೈಲಿ ಆಗ್ತಾ ಇಲ್ಲ, ಪರಿಹಾರ ಮಾಡ್ಕೊಳ್ಳೋದಕ್ಕೆ ಹಣ ಇಲ್ಲ. ಯಾಕೆ ಹೇಳಿ? ನೀವು ಹೋಗ್ತೀರಾ ಜ್ಯೋತಿಷಿಗಳ ಹತ್ರ ಅಥವಾ ಬೇರೆ ಪಂಡಿತರ ಹತ್ರ, ನೀವು ಹೋಗಿ ಕೇಳ್ತೀರಾ ನಿಮ್ಮ ಸಮಸ್ಯೆಗೆ ಕಾರಣ ಏನು ಅಂತ. ಆ ಸಮಸ್ಯೆಗೆ ಇದು ಕಾರಣ ಅಂತ ಹೇಳ್ತಾರೆ. ಆ ಕಾರಣಕ್ಕೆ ಈ ಥರ ಪರಿಹಾರ ಮಾಡ್ಕೊಳ್ಳಿ ಅಂತ ಹೇಳ್ತಾರೆ. ನಿಮ್ಮ ಕೈಲಿ ಪರಿಹಾರ ಮಾಡ್ಕೊಳ್ಳೋದಕ್ಕೆ ಆಗೋದಿಲ್ಲ. ಆಗ ನೀವು ನನಗೆ ಈ ಥರ ಐತೆ, ಈ ಥರ ಇದೆ, ನನಗೆ ಈ ಥರ ಸಮಸ್ಯೆ ಇದೆ, ಸಮಸ್ಯೆ ಇದೆ ಅಂತ ಅದನ್ನು ಕೊರ್ಕೊಂಡು ಕೊರಗಿ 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 ಆ ಒಂದು ಸಮಸ್ಯೆನ ನೀವು ಜಾಸ್ತಿ ಮಾಡ್ಕೊಳ್ತೀರಾ.
ನೋಡಿ, ನಾನು ಇಲ್ಲಿ ಹೇಳ್ತಾ ಇರ್ತಕ್ಕಂಥ ಈ ಒಂದು ಪರಿಹಾರ ತುಂಬ ಸಿಂಪಲ್ ಆಗಿರ್ತಕ್ಕಂಥ ಒಂದು ಪರಿಹಾರ. ನೀವು ಯಾವುದೇ ಹಣವನ್ನು ಖರ್ಚು ಮಾಡ್ತಕ್ಕಂಥ ಅವಶ್ಯಕತೆ ಇಲ್ಲ. ಇದು ಎಲ್ಲ ಕಡೆ ಸಿಗುತ್ತೆ. ಈ ಬೆಟ್ಟಗಾಡು ಪ್ರದೇಶಗಳಲ್ಲಿ, ಹಳ್ಳಿಗಾಡು ಪ್ರದೇಶಗಳಲ್ಲಿ ಇದು ಸಿಗುತ್ತೆ. ಇದು ನೋಡಿ, ನಾನು ತೋರಿಸ್ತಾ ಇದ್ದೀನಲ್ಲ ಈ ವಿಡಿಯೋ, ಇದನ್ನ ಗಮನವಿಟ್ಟು ನೋಡಿಕೊಂಡು ನೀವು ತಗೊಳ್ಳಿ. ನೋಡಿ, ಈಗ ಇದರ ನಿಯಮವನ್ನು ಹೇಳ್ತೀನಿ ಕೇಳಿ. ಏನು ಮಾಡಬೇಕಂದ್ರೆ, ಈ ಗರುಡನ ಕಾಯಿಯನ್ನು ಗಿಡವನ್ನು ನೀವು ನೋಡಿದ್ರೆ ಅದಕ್ಕೆ ನೀವು ಕೀಳೋಕ್ಕಿಂತ ಮುಂಚೆ ಪೂಜೆ ಮಾಡಿಬಿಟ್ಟು ಪ್ರಾರ್ಥನೆ ಮಾಡ್ಕೊಳ್ಳಿ ಆ ಒಂದು ಗಿಡಕ್ಕೆ. ನಾನು ಈ ರೀತಿಯ ಈ ಒಂದು ಕಾಯಿಗಳನ್ನು ತಗೊಂಡು ಹೋಗ್ತಾ ಇದ್ದೀನಿ. ನನಗೆ ಯಾವುದೇ ರೀತಿ ತೊಂದರೆ ಆಗಬಾರ್ದು, ದೋಷ ಆಗಬಾರ್ದು. ಯಾಕಂದರೆ ಪ್ರತಿಯೊಂದು ಗಿಡಕ್ಕೆ, ಪ್ರತಿಯೊಂದು ಮರಗಳಿಗೂ ಸಹ ಆತ್ಮ ಇರುತ್ತೆ. ನಾನು ಸಂಮೋಹಿನಿ ವಿದ್ಯೆಯಲ್ಲಿ, ಅಂದರೆ ಹಿಪ್ನೋಸಿಸಲ್ಲಿ ನಾನು ಇದನ್ನು ಚೆಕ್ ಮಾಡಿದ್ದೀನಿ, ನಾನು ನೋಡಿದ್ದೀನಿ. ಸುಮಾರು ಮರಗಳಿಗೆ, ಸುಮಾರು ಗಿಡಗಳಿಗೆ ಆತ್ಮ ಇರುತ್ತೆ. ಹಾಗಾಗಿ ಅದು ಸಹ ದೋಷ ಬರಬಾರ್ದಲ್ವ ನಿಮಗೆ. ಹಾಗಾಗಿ ನೀವು ಏನೇ ಒಂದು ಗಿಡ ಆಗಲಿ, ಬೇರಾಗಲಿ, ರೆಂಬೆ ಕೊಂಬೆ ಎಲೆ, ನೀವು ಏನನ್ನೇ ತಗೊಳ್ಬೇಕಂದ್ರೂ ಅದಕ್ಕೆ ಪ್ರಾರ್ಥನೆ ಮಾಡ್ಕೊಳ್ಬೇಕು. ತಪ್ಪಿದ್ರೆ ಪೂಜೆ ಮಾಡಬೇಕು. ಪೂಜೆ ಮಾಡಿ ಪ್ರಾರ್ಥನೆ ಮಾಡಿ ಅದನ್ನು ಕಿತ್ಕೊಳ್ಳಿ. ಕಿತ್ಕೊಂಬಂದ್ಬಿಟ್ಟು ನೀವು ಇದನ್ನು ಮನೆಗೆ ತೊಗೊಂಬನ್ನಿ. ಮನೆಗೆ ತೊಗೊಂಬಂದು ಶುದ್ಧಿ ಮಾಡ್ಕೊಳ್ಳಿ. ಶುದ್ಧಿ ಮಾಡಿಕೊಂಡು ದೇವ್ರ ಮನೆಯಲ್ಲಿ ಇಟ್ಟು ಪೂಜೆ ಮಾಡಿ. ಪೂಜೆ ಮಾಡಿ ಪ್ರಾರ್ಥನೆ ಮಾಡ್ಕೊಳ್ಳಿ. ನಾನು ಒಂದು ಗರುಡ ಮಂತ್ರವನ್ನು ಕೊಡ್ತೀನಿ. ಈ ಗರುಡನ ಮಂತ್ರವನ್ನು ನೀವು ಜಪ ಮಾಡಿ. ಜಪ ಮಾಡಿಬಿಟ್ಟು ಪ್ರಾರ್ಥನೆ ಮಾಡ್ಕೊಳ್ಳಿ. ಪ್ರಾರ್ಥನೆ ಮಾಡಿಕೊಂಡು ನಿಮ್ಮ ಸಮಸ್ಯೆಗಳು ಏನೇನಿದೆ, ನಿಮ್ಗೆ ಏನೇನು ಪ್ರಾಬ್ಲಮ್ಸ್ ಇದೆ ಅದೆಲ್ಲವನ್ನ ನೀವು ಹೇಳ್ಕೊಂಡು ಪ್ರಾರ್ಥನೆ ಮಾಡಿ ಈ ಗರುಡ ಮಂತ್ರವನ್ನು 108 ಸಾರಿ ಜಪ ಮಾಡಿ. ಜಪ ಮಾಡಿಬಿಟ್ಟು ಅದನ್ನು ನೀವು ಗಂಟು ಕಟ್ಟಿ, ಗಂಟು ಕಟ್ಬಿಟ್ಟು ನಿಮ್ಮ ಮನೆಯ ಮುಖ್ಯ ದ್ವಾರ ಹೊಸ್ತಿಲಿನ ಮೇಲೆ ಅದನ್ನು ಕಟ್ಟಿ. ಇಷ್ಟು ಮಾಡಿದ್ರೆ ನಿಮ್ಮ ಮನೆಗೆ ಯಾವುದೇ ರೀತಿಯ ಸರ್ಪಗಳು, ವಿಷಜಂತುಗಳು, ಚೇಳುಗಳು ಅಥವಾ ಕ್ರಿಮಿಕೀಟಗಳು ಯಾವುದು ಸಹ ನಿಮ್ಮ ಮನೆ ಒಳಗಡೆ ಪ್ರವೇಶ ಆಗೋದಿಲ್ಲ. ಹಾಗೆ ನಿಮಗೇನಾದರೂ ಸರ್ಪದೋಷ ಇದ್ದರೆ, ಸರ್ಪ ಶಾಪ ಇದ್ದರೆ ನಿಮ್ಮನ್ನು ಪ್ರೊಟೆಕ್ಷನ್ ಮಾಡುತ್ತೆ, ನಿಮ್ಮನ್ನು ಕಾಪಾಡುತ್ತೆ. ಇದು ನಿಮಗೆ ಯಾವುದೇ ರೀತಿಯ ತೊಂದರೆ ಆಗೋದಿಲ್ಲ. ನಿಮ್ಗಿರ್ತಕ್ಕಂಥ ಸರ್ಪದೋಷ ಸಂಪೂರ್ಣವಾಗಿ ಶಾಂತಿ ಆಗ್ಬಿಡುತ್ತೆ, ಬಿಟ್ಟು ಹೊರಟೋಗ್ಬಿಡುತ್ತೆ. ಕೆಲವರಿಗೆ ಕನಸಿನಲ್ಲಿ ಹಾವುಗಳು, ಸರ್ಪಗಳು ಜಾಸ್ತಿ ಕನಸಿನಲ್ಲಿ ಬರ್ತಾ ಇರ್ತದೆ. ಅಂಥವ್ರು ಸಹ ಈ ಒಂದು 3 ಪೀಸನ್ನು ತಗೊಳ್ಳಿ. ತಗೊಂಡು ಒಂದು ಗಂಟು ಕಟ್ಕೊಳ್ಳಿ. ಕೆಂಪು ಬಟ್ಟೆಯಲ್ಲಿ ಒಂದು ಗಂಟು ಕಟ್ಕೊಂಡು ಅದಕ್ಕೆ ಮಾಮೂಲಿ ಪೂಜೆ ಮಾಡಿರ್ತೀರ.
ಮಂತ್ರ ಹೇಳಿರ್ತೀರ, ಅದನ್ನು ತಮ್ಮ ತಲೆ ದಿಂಬು ಕೆಳಗಡೆ ಇಟ್ಕೊಂಡು ಮಲ್ಕೊಳ್ಳಿ. ಆಗ ನಿಮಗೆ ಯಾವುದೇ ರೀತಿಯ ಸರ್ಪಗಳು, ಹಾವುಗಳು ಕನಸಿನಲ್ಲಿ ಕಾಣಿಸ್ಕೊಳ್ಳೋದಿಲ್ಲ, ಕನಸಿನಲ್ಲಿ ಬರೋದಿಲ್ಲ. ಆಮೇಲೆ ಇನ್ನೊಂದು ವಿಷಯ ಹೇಳ್ತೀನಿ ವೀಕ್ಷಕರೇ, ನೋಡಿ, ಸರ್ಪ ದೋಷ ಬೇರೆ, ಸರ್ಪ ಶಾಪ ಬೇರೆ. ಸರ್ಪ ಸತ್ತೋಗಿರ್ತಕ್ಕಂತಹ ಸರ್ಪನೇ ಆತ್ಮವಾಗಿ ಬಂದು ದೇಹದಲ್ಲಿ ಸೇರಿಕೊಂಡು ತೊಂದರೆ ಕೊಡೋದು ಬೇರೆ. ಜೊತೆಗೆ ದೈವಿಕ ಶಕ್ತಿ ಇರ್ತಕ್ಕಂತಹ ಸರ್ಪಗಳು ಅದನ್ನು ಸಾಯಿಸಿದರೆ ಅಲ್ಲಿ ಬರ್ತಕ್ಕಂತಹ ಸಮಸ್ಯೆಗಳೇ ಬೇರೆ. ಅಥವಾ ನಿಮ್ಮ ಪಿತೃಗಳು ಯಾರಾದರೂ ಹಾವುಗಳನ್ನು ಸಾಯಿಸಿದರೆ ಆ ಒಂದು ಕರ್ಮ ನಿಮಗೆ ಬರ್ತದೆ, ಅದರದ್ದು ದೋಷನೇ ಬೇರೆ. ನೀವು ಈ ಜನ್ಮದಲ್ಲಿ ಏನಾದರೂ ಹುತ್ತಗಳನ್ನು ಹೊಡೆದಾಕಿ ಅಥವಾ ಹಾವುಗಳನ್ನು ಸಾಯಿಸಿದರೆ ಅಲ್ಲಿ ಬರ್ತಕ್ಕಂಥ ದೋಷಗಳೇ ಬೇರೆ. ಅಥವಾ ನಿಮ್ಮ ಹಿಂದಿನ ಜನ್ಮದಲ್ಲಿ ನೀವು ಸರ್ಪಗಳನ್ನು ಸಾಯಿಸಿ ಅಥವಾ ಅಲ್ಲಿ ಹುತ್ತಗಳನ್ನು ಹೊಡೆದಾಕಿ ಹಾವುಗಳಿಗೆ ಏನಾದರೂ ತೊಂದರೆ ಕೊಟ್ಟಿದ್ರೆ ಅಲ್ಲಿ ಬರ್ತಕ್ಕಂತಹ ದೋಷಗಳೇ, ಶಾಪಗಳೇ ಬೇರೆ. ಈ ಹಾವಿಗೆ ಸಂಬಂಧಪಟ್ಟಂತಹ ಸುಮಾರು ರೀತಿಯ ಶಾಪಗಳಿದೆ, ದೋಷಗಳಿದೆ. ಎಲ್ಲರೂ ಏನಂತಾರೆ, ಎಲ್ಲ ಒಂದೇ ಅನ್ಕೊಂಡ್ಬಿಟ್ಟಿದ್ದಾರೆ. ಸರ್ಪ ದೋಷ ಅಂದರೆ ಒಂದೇ, ಸರ್ಪ ಶಾಪ ಅಂದರೆ ಒಂದೇ. ಇಲ್ಲ, ಬೇರೆ ಬೇರೆ ಥರ ಇದೆ, ಸುಮಾರು ವಿಧಗಳಿದೆ. ಅದನ್ನು ಪತ್ತೆ ಹಚ್ಚಿ ಅದಕ್ಕೆ ಸಂಬಂಧಪಟ್ಟಂತಹ ಪರಿಹಾರವನ್ನು ಮಾಡಿಕೊಂಡ್ರೆ ಮಾತ್ರ ಈ ಸರ್ಪದೋಷ ಸಂಪೂರ್ಣವಾಗಿ ನಾಶವಾಗುತ್ತೆ, ಸಂಪೂರ್ಣವಾಗಿ ಬಿಟ್ಟು ಹೊರಟೋಗುತ್ತೆ. ಇಲ್ಲ ಅಂದರೆ ಯಾವುದೋ ಸಮಸ್ಯೆಗೆ ಇನ್ಯಾವುದೋ ಪರಿಹಾರ ಮಾಡಿಕೊಂಡ್ರೆ ಕೆಲಸ ಆಗೋದಿಲ್ಲ, ಕೆಲಸ ಮಾಡೋದಿಲ್ಲ, ನಿಮಗೆ ಸಮಸ್ಯೆ ಹಾಗೆ ಉಳ್ಕೊಳ್ಳುತ್ತೆ. ಕೆಲವರು ನನ್ನ ಹತ್ರ ಬರ್ತಾರೆ, ಕೇಳ್ತಾರೆ, ನಾವು ಸರ್ಪಶಾಂತಿ ಮಾಡಿಸ್ರಿ, ಸರ್ಪದೋಷ ಹೋಮ ಮಾಡಿಸ್ರಿ, ಹವನ ಮಾಡಿಸ್ರಿ, ಪೂಜೆ ಮಾಡಿಸ್ರಿ, ಯಂತ್ರ ಕಟ್ಕೊಂಡ್ರಿ, ಏನು ವ್ರತ ಮಾಡಿದ್ರಿ, ಏನು ಮಾಡಿದ್ರು ನಮಗೆ ಸಮಸ್ಯೆ ಹಾಗೇ ಇದೆ ಅಂತ ಹೇಳ್ತಾರೆ. ಇಲ್ಲಿ ಏನು ಗೊತ್ತಾ ಆ್ಯಕ್ಚುಲಿ ಕಾರಣ? ನಿಮ್ಗಿರ್ತಕ್ಕಂಥ ದೋಷ ಯಾವುದು, ಅದು ಹೇಗೆ ಬಂತು, ಅದಕ್ಕೆ ಏನು ಪರಿಹಾರ ಮಾಡ್ಕೊಳ್ಬೇಕು, ಅದಕ್ಕೆ ಸಂಬಂಧಪಟ್ಟ ಪರಿಹಾರ ಮಾಡಿಕೊಂಡ್ರೆ ಮಾತ್ರ ಅದು ಸಾಲ್ವ್ ಆಗುತ್ತೆ, ಬಿಟ್ಟು ಹೋಗುತ್ತೆ, ನಿಮ್ಗೆ ಒಳ್ಳೇದಾಗುತ್ತೆ. ಎಲ್ಲದಕ್ಕೂ ಒಂದೇ ಪರಿಹಾರ ಆಗ್ಬರೋದಿಲ್ಲ. ಸರಿ ವೀಕ್ಷಕರೇ, ಇಷ್ಟು ಹೇಳ್ತಾ ಇವತ್ತಿನ ಈ ಒಂದು ವಿಡಿಯೋವನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.